ಬಾಂಗ್ಲಾದೇಶದ ಅಧ್ಯಕ್ಷರಾದ ಮೊಹಮ್ಮದ್ ಶಹಾಬುದ್ದೀನ್ ಮಂಗಳವಾರ ಸಂಸತ್ತನ್ನ ವಿಸರ್ಜಿಸಿದರು. ಹಿಂಸಾತ್ಮಕ ಅಶಾಂತಿಗೆ ಇಳಿದ ತನ್ನ ಆಡಳಿತದ ವಿರುದ್ಧ ವಾರಗಳ ಪ್ರತಿಭಟನೆಗಳ ನಂತರ ರಾಜೀನಾಮೆ ನೀಡಿದ ಮತ್ತು ದೇಶದಿಂದ ಪಲಾಯನ ಮಾಡಿದ ದೀರ್ಘಕಾಲದ ಪ್ರಧಾನಮಂತ್ರಿಯನ್ನ ಬದಲಿಸಲು ಹೊಸ ಚುನಾವಣೆಗಳಿಗೆ ಈ ಬೆಳವಣಿಗೆ ದಾರಿ ಮಾಡಿಕೊಟ್ಟಿದೆ. ಅಧ್ಯಕ್ಷ ಮೊಹಮ್ಮದ್ ಶಹಾಬುದ್ದೀನ್ ಅವರು ವಿರೋಧ ಪಕ್ಷದ ನಾಯಕಿ ಖಲೀದಾ ಜಿಯಾ ಅವರನ್ನ ಗೃಹ ಬಂಧನದಿಂದ ಬಿಡುಗಡೆ ಮಾಡಿದರು. ಉಚ್ಚಾಟಿತ ಪ್ರಧಾನಿ ಶೇಖ್ ಹಸೀನಾ ಅವರ ದೀರ್ಘಕಾಲದ ಪ್ರತಿಸ್ಪರ್ಧಿ ಜಿಯಾ 2018ರಲ್ಲಿ ಹಸೀನಾ ಅವರ ಸರ್ಕಾರದಿಂದ ಭ್ರಷ್ಟಾಚಾರ ಆರೋಪದ ಮೇಲೆ ದೋಷಿ ಎಂದು ತೀರ್ಪು ನೀಡಲಾಯಿತು. ಹಸೀನಾ ರಾಜೀನಾಮೆ ನಂತರ ಢಾಕಾದ ಬೀದಿಗಳು ಮಂಗಳವಾರ ಶಾಂತಿಯುತವಾಗಿ ಕಾಣಿಸಿಕೊಂಡವು. ಉಚ್ಚಾಟಿತ ನಾಯಕಿಯ ನಿವಾಸದಲ್ಲಿ ಪ್ರತಿಭಟನಾಕಾರರು ನೆರೆದಿದ್ದರಿಂದ ಹೊಸ ಹಿಂಸಾಚಾರದ ಯಾವುದೇ ವರದಿಯಾಗಿಲ್ಲ. ಒಂದು ದಿನ ಹಿಂದೆ ಉದ್ರಿಕ್ತ ಪ್ರತಿಭಟನಾಕಾರರು ಪೀಠೋಪಕರಣಗಳು, ವರ್ಣಚಿತ್ರಗಳು, ಹೂವಿನ ಕುಂಡಗಳು ಮತ್ತು ಕೋಳಿಗಳನ್ನು ಲೂಟಿ ಮಾಡಿದ ಕಟ್ಟಡವನ್ನು ಕಾವಲು ಕಾಯುತ್ತಿರುವ ಸೈನಿಕರೊಂದಿಗೆ ಕೆಲವರು ಸೆಲ್ಫಿಗೆ ಪೋಸ್ ನೀಡಿದರು. ಹೊಸ ಸರ್ಕಾರ ಹೊರಹೊಮ್ಮಲು ದೇಶವು ಕಾಯುತ್ತಿರುವಾಗ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ಮೊಹಮ್ಮದ್ ಯೂನುಸ್ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಬೇಕು ಎಂದು ಪ್ರತಿಭಟನಾಕಾರರು ಬಯಸಿದರು ಎಂದು ಪ್ರಮುಖ ವಿದ್ಯಾರ್ಥಿ ನಾಯಕರೊಬ್ಬರು ಹೇಳಿದರು. ಪ್ರತಿಭಟನೆಗಳ ಮೇಲೆ ದಾಳಿಯನ್ನ ಘರ್ಷಣೆಯನ್ನ ಕಾರಣವಾಯಿತು, ಚಳುವಳಿಯನ್ನ ಉತ್ತೇಜಿಸಿತು. ಹಸೀನಾ ರಾಜೀನಾಮೆ ನೀಡಿದ ನಂತರ ಅವರು ದೇಶದ ಮೇಲೆ ತಾತ್ಕಾಲಿಕ ನಿಯಂತ್ರಣವನ್ನು ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಮಿಲಿಟರಿ ಮುಖ್ಯಸ್ಥ ಜನರಲ್ ವಾಕರ್ ಉಜ್ ಜಮಾ ಹೇಳಿದರು. ಅವರು ಮತ್ತು ದೇಶದ ಪ್ರಮುಖ ಅಧ್ಯಕ್ಷರು ಹೊಸ ಚುನಾವಣೆಗಳ ಅಧ್ಯಕ್ಷತೆ ವಹಿಸಲು ಶೀಘ್ರದಲ್ಲಿಯೇ ಮಧ್ಯಂತರ ಸರ್ಕಾರವನ್ನು ರಚಿಸಲಾಗುವುದು ಎಂದು ಭರವಸೆ ನೀಡಿದರು. ಬಾಂಗ್ಲಾದೇಶದಲ್ಲಿ ಮಿಲಿಟರಿ ಗಮನಾರ್ಹ ರಾಜಕೀಯ ಪ್ರಭಾವವನ್ನು ಹೊಂದಿದೆ. ಅದು 1971ರಲ್ಲಿ ಸ್ವಾತಂತ್ರ್ಯದ ನಂತರ 20ಕ್ಕೂ ಹೆಚ್ಚು ದಂಗೆಗಳು ಅಥವಾ ದಂಗೆಯ ಪ್ರಯತ್ನಗಳನ್ನು ಎದುರಿಸಿದೆ.